Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಓಂ ನಮಃ ಶಿವಾಯ. ನಿಮ್ಗೆ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಓಕೆ. ಕುಂಭರಾಶಿಯವರೇ, ಅತ್ಯಂತ ಮಹತ್ವದ ಸಮಯವನ್ನು ನಿಮ್ಮೆಡೆಗೆ ವೇಗವಾಗಿ ಬರುತ್ತಿದೆ. ಈಗ ಆಲ್ರೆಡಿ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ನಾವು ದಾಟಿದ್ದೀವಿ. ಇದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನವಲ್ಲ. ದೇವಗುರು ಬೃಹಸ್ಪತಿ ಹಾಗೂ ನಿಮ್ಮ ರಾಶಾಧಿಪತಿ ಶನಿ ದೇವನು ವಿಶೇಷ ಅನುಗ್ರಹದೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಬೃಹತ್ ಹಾಗೂ ಸಕಾರಾತ್ಮಕ ಬದಲಾವಣೆಯ ಅಧ್ಯಾಯವನ್ನು ಪ್ರಾರಂಭಿಸಿದ್ದಾರೆ. ಆಲ್ರೆಡಿ ರಾಹು ಮತ್ತು ಕೇತುಗಳೆಂಬ ಛಾಯಾಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುವ ಶುಭಗಳಿಗೆ ಇದು. ನಿಮ್ಮ ದೀರ್ಘಕಾಲದ ಕನಸುಗಳಿಗೆ ಹೊಸ ಜೀವ ಬಂದು ಆಕಾಶದಷ್ಟು ಎತ್ತರಕ್ಕೆ ಹಾರಲು ಬೇಕಾದ ಸಾಮರ್ಥ್ಯ, ಧೈರ್ಯ ಮತ್ತು ಅಪೂರ್ವ ಅವಕಾಶಗಳನ್ನು ಈ ಗ್ರಹಗಳ ಸ್ಥಾನಪಲ್ಲಟವು ಹೊತ್ತು ಬಂದಿವೆ. ನಿಮ್ಮ ಬದುಕಿನ ಪಯಣದಲ್ಲಿ ಇದೊಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದ ಯಶಸ್ಸಿನ ಪರ್ವವಾಗಲಿದೆ ಎಂಬುದನ್ನು ನೆನಪಿಡಿ. ಈ ಮಹತ್ತರ ಮಹತ್ತರ ಕ್ಷಣದಿಂದ ನಿಮ್ಮ ಅದೃಷ್ಟದ ದ್ವಾರಗಳು ಸಂಪೂರ್ಣವಾಗಿ ತೆರೆಯಲಿದೆ. ಮುಂದಿನ ಸುಮಾರು ಹದಿನೆಂಟು ತಿಂಗಳುಗಳ ತಿಂಗಳುಗಳ ಕಾಲ ನಿಮ್ಮ ಪಾಲಿಗೆ ಯಾವೆಲ್ಲ ಶುಭ ಫಲಗಳು ಕಾದಿವೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇ ನೆರವೇರಲಿ ಎಂದು ಆ ಶ ನಿಮ್ಮ ರಾಶಿಯ ಅಧಿಪತಿ ಶನಿ ಮಹಾರಾಜನನ್ನು ಸ್ಮರಿಸುತ್ತಾ ಜೈ ಶನೀಶ್ವರ ಎಂದು ಭಕ್ತಿಯಿಂದ ಪ್ರಾರ್ಥಿಸಿ. ನಮ್ಮ ಪ್ರಾಚೀನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುಗಳನ್ನು ಭೌತಿಕ ರೂಪವಿಲ್ಲದಿದ್ದರೂ ಅತ್ಯಂತ ಪ್ರಭಾವಶಾಲಿಗಳಾದ ಛಾಯಾಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಇವುಗಳಿಗೆ ನಮ್ಮ ಮೇಲೆ ಅಂದರೆ ನಮ್ಮ ಜೀವನದ ಮೇಲೆ ಅಗಾಧವಾದ ಪರಿಣಾಮ ಬೀರುವ ಶಕ್ತಿ ಇದೆ. ರಾಹುವು ಐತಿಕ ಆಸೆಗಳು, ಮಹತ್ವಾಕಾಂಕ್ಷೆಗಳು, ತಂತ್ರಜ್ಞಾನ, ವಿದೇಶಿ ಸಂಬಂಧಗಳು ಮತ್ತು ಭೌತಿಕ ಸುಖಗಳ ಕಾರಕನಾದರೆ, ಕೇತುವು ಆಧ್ಯಾತ್ಮಿಕತೆ, ವೈರಾಗ್ಯ, ಅತೀಂದ್ರಿಯ ಜ್ಞಾನ, ಸೂಕ್ಷ್ಮ ಸಂಶೋಧನೆ ಮತ್ತು ಅಂತಿಮವಾಗಿ ಮೋಕ್ಷವನ್ನು ಸೂಚಿಸುತ್ತಾನೆ. ಈ ಎರಡೂ ಗ್ರಹಗಳು ಯಾವಾಗಲೂ ಒಬ್ಬರನ್ನೊಬ್ಬರು ಎದುರುಗೊಂಡು, ಅಂದರೆ ಯಾವುದೇ ಜಾತಕದಲ್ಲಿ ಪರಸ್ಪರ ಏಳನೇ ಮನೆಯಲ್ಲಿಯೇ ಸಂಚರಿಸುತ್ತವೆ. ಇವುಗಳ ಗೋಚಾರವು ಸುಮಾರು ಒಂದೂವರೆ ವರ್ಷಗಳಿಗೊಮ್ಮೆ ಅಂದರೆ ಹದಿನೆಂಟು ತಿಂಗಳುಗಳು ನಡೆಯುತ್ತವೆ ಮತ್ತು ಪ್ರತಿಯೊಂದು ರಾಶಿಯ ಮೇಲೆ ವಿಭಿನ್ನವಾದ ಮತ್ತು ಆಳವಾದ ಪ್ರಭಾವವನ್ನು ಬೀರುತ್ತವೆ. ಈ ಬಾರಿ ರಾಹು ಗ್ರಹವು ಮೀನ ರಾಶಿಯಿಂದ ನಿರ್ಗಮಿಸಿ ನಿಮ್ಮದೇ ಆದ ಕುಂಭರಾಶಿಯನ್ನು ಅಂದರೆ ನಿಮ್ಮ ಜನ್ಮ ಲಗ್ನವನ್ನು ಪ್ರವೇಶಿಸಲಿದ್ದಾನೆ. ಇದೇ ಸಮಯದಲ್ಲಿ ಕೇತು ಗ್ರಹವು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಅಂದರೆ ನಿಮ್ಮ ಕುಂಭರಾಶಿಯಿಂದ ಸರಿಯಾಗಿ ಏಳನೇ ಮನೆಗೆ ಪ್ರವೇಶಿಸಲಿದ್ದಾನೆ. ಜನ್ಮ ರಾಶಿಯಲ್ಲಿ ಅಂದರೆ ಲಗ್ನದಲ್ಲಿ ರಾಹುವಿನ ಸಂಚಾರವು ಜಾತಕಧಾರಿಯ ವ್ಯಕ್ತಿತ್ವ, ಆರೋಗ್ಯ ಮತ್ತು ಒಟ್ಟಾರೆ ಜೀವನದ ಮೇಲೆ ಅತ್ಯಂತ ಪ್ರಮುಖವಾದ ಪರಿಣಾಮ ಬೀರುತ್ತದೆ. ಇದನ್ನು ಜನ್ಮರಾಹು ಎಂದು ಕರೆಯುತ್ತಾರೆ. ಈ ಸ್ಥಾನ ಪಲ್ಲಟವು ನಿಮ್ಮ ಬದುಕಿನ ಅನೇಕ ಮಗ್ಗುಲುಗಳಲ್ಲಿ ಮಹತ್ತರವಾದ ಮತ್ತು ದಿಟ್ಟ ಬದಲಾವಣೆಗಳನ್ನು ತರಲಿದೆ. ಕುಂಭರಾಶಿಯಲ್ಲಿ ರಾಹುವಿನ ಪ್ರವೇಶ, ಅದರಲ್ಲೂ ಜನ್ಮ ರಾಹುವು ಇರುವುದು ಬಹಳ ವಿಶಿಷ್ಟ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯು ರಾಹುವಿನ ಮೂಲಕ ತ್ರಿಕೋನ ಸ್ಥಾನಗಳಲ್ಲಿ ಒಂದು ಒಂದೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಇಲ್ಲಿ ರಾಹು ಅತ್ಯಂತ ಬಲಿಷ್ಠನಾಗಿರುತ್ತಾನೆ ಮತ್ತು ನಿಮಗೆ ಶುಭ ಫಲಗಳನ್ನು ನೀಡಲು ಉತ್ಸುಕನಾಗಿರುತ್ತಾನೆ. ಜನ್ಮ ರಾಹು ಸಾಮಾನ್ಯವಾಗಿ ವ್ಯಕ್ತಿಯ ಸಂಪೂರ್ಣ ಗಮನವನ್ನು ತನ್ನೆಡೆಗೆ ಕೇಂದ್ರೀಕರಿಸುತ್ತಾನೆ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಯೋಚನೆಗಳು, ನಿಮ್ಮ ಗುರಿಗಳು, ನಿಮ್ಮ ಆಂತರಿಕ ಶಕ್ತಿ ಇವೆಲ್ಲವೂ ಈ ಸಮಯದಲ್ಲಿ ಮುಂಚೂಣಿಗೆ ಬರುತ್ತವೆ. ನೀವು ನಿಜವಾಗಿ ಯಾರು, ನಿಮ್ಮ ಆಳವಾದ ಆಸೆಗಳೇನು, ನಿಮ್ಮ ಬದುಕಿನ ಉದ್ದೇಶವೇನು, ಇಂತಹ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಮತ್ತು ನಿಮ್ಮನ್ನು ನೀವು ಹೊಸದಾಗಿ ಅನ್ವೇಷಿಸಿಕೊಳ್ಳುವ ಸಮಯವಿದು. ನಿಮ್ಮಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚಿನ ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪ ಮೂಡಲಿದೆ. ಸಮಾಜದಲ್ಲಿ ನಿಮ್ಮದೇ ಆದ ವಿಶಿಷ್ಟ ಗುರುತನ್ನು ಮೂಡಿಸಲು ನೀವು ತೀವ್ರವಾಗಿ ಹಂಬಲಿಸುತ್ತೀರಿ. ಹೊಸ ಆಲೋಚನೆಗಳು, ಅಸಾಂಪ್ರದಾಯಿಕ ಮಾರ್ಗಗಳು ಮತ್ತು ಪ್ರಗತಿಪರ ಚಿಂತನೆಗಳಿಗೆ ನಿಮ್ಮ ಮನಸ್ಸು ತೆರೆದುಕೊಳ್ಳುತ್ತದೆ. ತಂತ್ರಜ್ಞಾನ, ನವೀನ ಸಂಶೋಧನೆ, ದೊಡ್ಡ ಪ್ರಮಾಣದ ಯೋಜನೆಗಳು ಮತ್ತು ಸಾಮೂಹಿಕ ಕಾರ್ಯಗಳಲ್ಲಿ ನಿಮಗೆ ವಿಶೇಷ ಒಲವು ಮತ್ತು ಯಶಸ್ಸು ಲಭಿಸಬಹುದು. ನಿಮ್ಮ ಸ್ವಾತಂತ್ರ್ಯದ ಬಯಕೆ ತೀವ್ರಗೊಂಡು ನಿಮ್ಮದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಹೆಚ್ಚು ಆಸಕ್ತಿ ತೋರಿಸುತ್ತೀರಿ. ವೃತ್ತಿ ಜೀವನದಲ್ಲಿ ಅಭೂತಪೂರ್ವ ಯಶಸ್ಸು. ಕುಂಭರಾಶಿಯವರೇ, ನಿಮ್ಮ ವೃತ್ತಿ ಜೀವನದ ದೃಷ್ಟಿಯಿಂದ ಇದೊಂದು ನಿಜವಾದ ಸುವರ್ಣ ಯುಗವೆಂದೇ ಬಣ್ಣಿಸಬಹುದು. ರಾಹು ನಿಮ್ಮ ಜನ್ಮ ರಾಶಿಯಲ್ಲಿರುವುದರಿಂದ ನಿಮ್ಮ ಮಹತ್ವಾಕಾಂಕ್ಷೆಗಳು ಗರಿಗೆದರುತ್ತವೆ. ನೀವು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣುತ್ತೀರಿ ಮತ್ತು ಅವುಗಳನ್ನು ನನಸಾಗಿಸಲು ಬೇಕಾದ ಧೈರ್ಯ, ಚೈತನ್ಯ, ಕಠಿಣ ಪರಿಶ್ರಮ ಹಾಗೂ ಅದೃಷ್ಟದ ಅವಕಾಶಗಳು ತಾವಾಗಿಯೇ ನಿಮ್ಮತ್ತ ಹರಿದು ಬರುತ್ತವೆ. ವಿಶೇಷವಾದ ಮಾಹಿತಿ ತಂತ್ರಜ್ಞಾನ, ಇಂಜಿನಿಯರಿಂಗ್, ವೈಜ್ಞಾನಿಕ ಸಂಶೋಧನೆ, ವೈವಾಹಿಕ ಮತ್ತು ಅಂತರಿಕ್ಷ ಕ್ಷೇತ್ರಗಳು, ನಿಮ್ಮ ಸಂಸ್ಥೆಗಳು, ಉನ್ನತ ನಿರ್ವಹಣೆ, ರಾಜಕೀಯ ಮತ್ತು ಸಾಮಾಜಿಕ ಸೇವಾ ವಲಯಗಳಲ್ಲಿರುವವರಿಗೆ ಅತ್ಯದ್ಭುತ ಯಶಸ್ಸು ಕಾದಿದೆ. ಹೊಸ ಉದ್ಯೋಗಾವಕಾಶಗಳು, ನಿರೀಕ್ಷಿತ ಬಡ್ತಿಗಳು ಮತ್ತು ನಿಮ್ಮ ಕಾರ್ಯಕ್ಷಮತೆಗೆ ಉನ್ನತ ಮಟ್ಟದ ಮನ್ನಣೆ ಮತ್ತು ಪ್ರಶಂಸೆಗಳು ಲಭಿಸಲಿವೆ. ನಿಮ್ಮ ನವೀನ ಮತ್ತು ದೂರದೃಷ್ಟಿಯ ಆಲೋಚನೆಗಳು ನಿಮ್ಮ ಮೇಲಧಿಕಾರಿಗಳ ಗಮನವನ್ನು ಸೆಳೆಯುವುದಲ್ಲದೆ ನಿಮಗೆ ನೆಚ್ಚಿನ ಜವಾಬ್ದಾರಿಗಳು ಮತ್ತು ನಾಯಕತ್ವದ ಅವಕಾಶಗಳನ್ನು ತಂದುಕೊಡಲಿವೆ. ವ್ಯಾಪಾರಸ್ಥರು ತಮ್ಮ ವ್ಯವಹಾರವನ್ನು ವಿಸ್ತರಿಸಲು, ಹೊಸ ಮಾರುಕಟ್ಟೆಗಳನ್ನು ಪ್ರವೇಶಿಸಲು ಮತ್ತು ಲಾಭದಾಯಕ ಪಾಲುದಾರಿಕೆಗಳನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಕಾಲಾವಧಿ ಅಂತಲೇ. ಸಾಮಾಜಿಕ ವರ್ಚಸ್ಸು ಮತ್ತು ಸಂವಹನ ಕೌಶಲ್ಯಗಳು ಹೆಚ್ಚಾಗುವುದರಿಂದ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಸಿ, ಅದು ನಿಮ್ಮ ವೃತ್ತಿ ಬೆಳವಣಿಗೆಗೆ ದೊಡ್ಡ ಮಟ್ಟದಲ್ಲಿ ಸಹಾಯ ಸಹಕಾರಿಯಾಗಲಿದೆ. ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕ ಪರಿವರ್ತನೆ ಮತ್ತು ಈ ಸಂಚಾರದ ಅವಧಿಯಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಗಮನಾರ್ಹವಾದ ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಗಮನಿಸಬಹುದು. ನೀವು ಹೆಚ್ಚು ಧೈರ್ಯಶಾಲಿಗಳು, ನಿರ್ಭೀತರು, ಆತ್ಮವಿಶ್ವಾಸಿಗಳು ಮತ್ತು ಆಕರ್ಷಕ ವ್ಯಕ್ತಿದವರಾಗಿದ್ದು ವ್ಯಕ್ತಿತ್ವದವರಾಗಿ ಹೊರಹೊಮ್ಮುತ್ತೀರಿ. ನಿಮ್ಮ ಮಾತಿನಲ್ಲಿ ಒಂದು ವಿಶೇಷವಾದ ಕಾಂತೀಯ ಶಕ್ತಿ ಇರುತ್ತದೆ. ಅದು ಜನ ಜನರನ್ನು ನಿಮ್ಮತ್ತ ಸುಲಭವಾಗಿ ಆಕರ್ಷಿಸುತ್ತದೆ. ನಿಮ್ಮ ಹಳೆಯ ಅನಾರೋಗ್ಯಕರ ಚಟಗಳು ಅನಾ ಮತ್ತು ಅಥವಾ ನಕಾರಾತ್ಮಕ ಅಭ್ಯಾಸಗಳನ್ನು ಬಿಟ್ಟು ಹೊಸ ಮತ್ತು ಉತ್ತಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಮನಸ್ಸು ಮಾಡುತ್ತೀರಿ. ನಿಮ್ಮ ಬಾಹ್ಯ ನೋಟ ಮತ್ತು ಒಟ್ಟಾರೆ ವ್ಯಕ್ತಿತ್ವವನ್ನು ಉತ್ತಮಪಡಿಸಿಕೊಳ್ಳಲು ನೀವು ಸಹಜವಾಗಿಯೇ ಪ್ರಯತ್ನಿಸಬಹುದು. ಇದು ನಿಮಗೆ ಹೊಸ ಉತ್ಸಾಹ ಮತ್ತು ಚೈತನ್ಯವನ್ನು ನೀಡುತ್ತದೆ. ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ, ಗೌರವ ಮತ್ತು ಪ್ರತಿಷ್ಠೆ ಗಣನೀಯವಾಗಿ ಹೆಚ್ಚುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಹಾಗೂ ಜಾಗರೂಕತೆ ಅಗತ್ಯ. ರಾಹು ಹಠಾತ್ ಮತ್ತು ಅನಿರೀಕ್ಷಿತ ಘಟನೆಗಳ ಕಾರಕನೂ ಹೌದು. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಅನಿರೀಕ್ಷಿತ ಮೂಲಗಳಿಂದ ಧನಾಗಮನವಾಗುವ ಪ್ರಬಲ ಸಾಧ್ಯತೆಗಳಿವೆ. ಊಹಾ ಪೋಹ ಆಧಾರಿತ ಹೂಡಿಕೆ ಹೂಡಿಕೆಗಳು, ಲಾಟರಿ, ಷೇರು ಮಾರುಕಟ್ಟೆ, ಸೂಕ್ತ ವಿಮೋಚನೆಯೊಂದಿಗೆ ಪಿತ್ರಾರ್ಜಿತ ಆಸ್ತಿ ವಿವಾದಗಳ ಇತ್ಯರ್ಥದಿಂದ ಲಾಭ ಅಥವಾ ಪರಿಶ್ರಮಕ್ಕೆ ಅನಿರೀಕ್ಷಿತ ಫಲಗಳು ಲಭಿಸಬಹುದು. ಆದರೆ ನೆನಪಿಡಿ, ರಾಹು ಮಾಯೆಯನ್ನು ಸೃಷ್ಟಿಸಬಲ್ಲನು. ಯಾವುದೇ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಅತಿಯಾದ ಆತುರ ಅಥವಾ ವಾಸ್ತವಿಕ ಆಸೆಗಳಿಗೆ ಒಳಗಾಗದೆ ಬುದ್ಧಿವಂತಿಕೆಯಿಂದ ಸೂಕ್ಷ್ಮ ಯೋಜನೆ ಮತ್ತು ತಜ್ಞರ ಸಹಾಯ ಪಡೆದು ಮುಂದುವರಿಯುವುದು ಅತ್ಯಗತ್ಯ. ರಾಹುವಿನ ಈ ಸಂಚಾರವು ಸರಿಯಾದ ಯೋಜನೆ ಮತ್ತು ನಿಮ್ಮ ಕಠಿಣ ಕಠಿಣ ಪರಿಶ್ರಮದಿಂದ ನಿಮಗೆ ಸ್ಥಿರವಾದ ಮತ್ತು ಗಣನೀಯ ಆರ್ಥಿಕ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ಸಾಮಾಜಿಕ ಜೀವನದ ವಿಸ್ತಾರ. ನಿಮ್ಮ ಸಾಮಾಜಿಕ ಜೀವನವು ಈ ಸಮಯದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿರುತ್ತದೆ. ಹೊಸ ಸ್ನೇಹಿತರು, ವಿಶೇಷವಾಗಿ ವಿಭಿನ್ನ ಹಿನ್ನೆಲೆಯವರು ಅಥವಾ ಪ್ರಭಾವಿ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತಾರೆ. ನಿಮ್ಮ ಸ್ನೇಹಿತರ ಬಳಗ ಮತ್ತು ಸಂಪರ್ಕ ಜಾಲವು ದೊಡ್ಡ ಮಟ್ಟದಲ್ಲಿ ವಿಸ್ತಾರವಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗುವುದರಿಂದ ನೀವು ಸಾಮಾಜಿಕ ಕೂಟಗಳು, ಸಮಾರಂಭಗಳು ಮತ್ತು ಸಾರ್ವಜನಿಕ ವೇದಿಗಳಲ್ಲಿ ವೇದಿಕೆಗಳಲ್ಲಿ ಪ್ರಮುಖ ಆಕರ್ಷಣೆಯಾಗುತ್ತೀರಿ. ಜನರು ನಿಮ್ಮ ಸಲಹೆ, ಮಾರ್ಗದರ್ಶನ ಮತ್ತು ಅಭಿಪ್ರಾಯಗಳನ್ನು ಕೇಳಲು ಬಯಸುತ್ತಾರೆ. ಸಂಬಂಧಗಳಲ್ಲಿ ಅಂದರೆ ಸಂಬಂಧಗಳಲ್ಲಿ ಆಧ್ಯಾತ್ಮಿಕ ಸ್ಪರ್ಶ, ಕೇತು ಪ್ರಭಾವ. ಕೇತುವು ನಿಮ್ಮ ಕುಂಭರಾಶಿಯಿಂದ ಸರಿಯಾಗಿ ಏಳನೇ ಮನೆಯಾದ ಸಿಂಹ ರಾಶಿಯಲ್ಲಿ ಸಂಚರಿಸುತ್ತಾನೆ. ಏಳನೇ ಮನೆಯ ಮುಖ್ಯವಾಗಿ ವಿವಾಹ ಜೀವನ, ವ್ಯಾಪಾರ, ಪಾಲುದಾರಿಕೆಗಳು, ಒಪ್ಪಂದಗಳು ಮತ್ತು ಬಹಿರಂಗ ಸಂಬಂಧಗಳು ಸೂಚಿಸುತ್ತದೆ. ಇಲ್ಲಿ ಕೇತುವಿನ ಉಪಸ್ಥಿತಿಯು ಈ ಕ್ಷೇತ್ರದಲ್ಲಿ ಕೆಲವು ವಿಶಿಷ್ಟವಾದ ಮತ್ತು ಧನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಕೇತುವು ವೈರಾಗ್ಯ ಮತ್ತು ಆಧ್ಯಾತ್ಮಿಕತೆಯ ಕಾರಕ. ಏಳನೇ ಮನೆಯಲ್ಲಿ ಕೇತುವಿನ ಸಂಚಾರವು ನಿಮ್ಮ ಸಂಬಂಧಗಳಲ್ಲಿನ ಅನವಶ್ಯಕ ಲೌಕಿಕ ವ್ಯಾಮೋಹಗಳು ಮತ್ತು ನಿರೀಕ್ಷೆಗಳನ್ನು ಕಡಿಮೆ ಮಾಡಿ ಅವುಗಳಿಗೆ ಒಂದು ಆಳವಾದ ಮತ್ತು ಆಧ್ಯಾತ್ಮಿಕ ಆಯಾಮವನ್ನು ನೀಡಬಹುದು. ನಿಮ್ಮ ಸಂಗಾತಿ, ವ್ಯಾಪಾರ ಪಾ ಮತ್ತು ಪಾಲುದಾರರು ಅಥವಾ ಆತ್ಮೀಯರೊಂದಿಗೆ ಹೆಚ್ಚು ಪ್ರಬುದ್ಧವಾದ, ಅರ್ಥಪೂರ್ಣವಾದ ಮತ್ತು ನೈಜ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೀರಾ. ರಾಹು ನಿಮ್ಮ ಜನ್ಮರಾಶಿಯಲ್ಲಿ ಲಗ್ನದಲ್ಲಿ ಸಂಚರಿಸುವಾಗ ಎದುರಾಗಬಹುದಾದ ಒಂದು ಪ್ರಮುಖವಾದ ನಕಾರಾತ್ಮಕ ಅಂಶವೆಂದರೆ ಅದು ಕೆಲವೊಮ್ಮೆ ಮಾನಸಿಕ ಗೊಂದಲ, ಭ್ರಮೆಗಳು, ವಾಸ್ತವಕ್ಕಿಂತ ಭಿನ್ನವಾದ ಲೋಕದಲ್ಲಿ ವಿಹರಿಸುವ ಪ್ರವೃತ್ತಿ ಮತ್ತು ಅತಿಯಾದ ಅತಿಕೇಂದ್ರೀಯ ಉಂಟು ಮಾಡಬಹುದು. ರಾಹುವು ಅಪರಿಮಿತ ಆಸೆಗಳನ್ನು ಕೆರಳಿಸುವುದರಿಂದ ನಿಮಗೆ ಕೆಲವೊಮ್ಮೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಕಷ್ಟಪಡಬಹುದು. ನಿಮ್ಮ ಗುರಿಗಳನ್ನು ತಲುಪುವ ಆತುರದಲ್ಲಿ ನೀವು ಅತಿಯಾದ ಸ್ವಾರ್ಥಿಗಳಾಗಬಹುದು ಮತ್ತು ಹಠಮಾರಿ ಧೋರಣೆಯನ್ನು ತಾಳಬಹುದು. ಇದು ನಿಮ್ಮ ಆಪ್ತರು ಮತ್ತು ಸಂಗಾತಿಗಳೊಂದಿಗೆ ಅಂದರೆ ಸಂಗಾತಿಗಳೊಂದಿಗಿನ ಸಂಬಂಧಗಳಲ್ಲಿ ಬಿರುಕು ಮೂಡಿಸುತ್ತದೆ.
ಕೆಲವೊಮ್ಮೆ ಅನಾರೋಗ್ಯಕರ ಸ್ಪರ್ಧಾ ಮನೋಭಾವ ಅಥವಾ ವಾಸ್ತವಕ್ಕೆ ದೂರವಾದ ನಿರೀಕ್ಷೆಗಳು ಮಾನಸಿಕ ಒತ್ತಡ ಮತ್ತು ಆತಂಕಕ್ಕೆ ಕಾರಣವಾಗಬಹುದು. ರಾಹು ಭೌತಿಕ ಶರೀರದ ಮೇಲೂ ಪ್ರಭಾವ ಬೀರುವುದರಿಂದ ಈ ಮಾನಸಿಕ ಒತ್ತಡವು ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ವಿಶೇಷವಾಗಿ ನರಮಂಡಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ತಲೆನೋವು ಅಥವಾ ನಿದ್ರಾಹೀನತೆ ಕಾಣಿಸಿಕೊಳ್ಳಬಹುದು. ಆದರೆ ನೆನಪಿಡಿ, ಈ ನ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಅಂತಲೇ ಹೇಳ್ತೀನಿ. ಕುಂಭರಾಶಿಯವರಾಗಿದೆ ಖಂಡಿತ ಈ ವಿಡಿಯೋಗೆ ಒಂದು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಓಕೆ? ಖಂಡಿತ ಮರಿಬೇಡಿ. ಮತ್ತು ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಬೇರೆ ರಾಶಿಯವರಾಗಿದೆ ಖಂಡಿತ ನಿಮ್ಮ ರಾಶಿ ಯಾವುದು ಅಂತ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಾಕ್ತೀನಿ. Thank you so much for watching. ಮತ್ತೆ ಸಿಗೋಣ. Okay, bye, take care.